Budget ಬಗ್ಗೆ ನಮ್ಮ ಕೆ ಪಿ ಸಿ ಸಿ ವಕ್ತಾರರಾದ ಶ್ರೀ ಎಸ್ ಎಂ ಪಾಟೀಲ್ ಗಣ್ಯರು ಬಹಳ ವಿವರವಾಗಿ ಪ್ರಸ್ತಾಪಿಸಿದ್ದಾರೆ. ಈಗ ಈ ಭಾರತೀಯ ಜನತಾ ಪಕ್ಷದ ಏನು ನಾಯಕರುಗಳು ವಿರೋಧ ಪಕ್ಷದಲ್ಲಿ ಏನು ಕುಂತಿದ್ದಾರೆ, ಅವರಲ್ಲಿ ಒಂದು ವಿನಂತಿ ಏನು ಮಾಡ್ಬೇಕಂದ್ರೆ, ಈ ನಮ್ಮ ರಾಜ್ಯದ ಒಂದು ಸ್ವಲ್ಪ ದುರ್ದೈವ ಅನಿಸ್ತಾ ಇರ್ತದೆ. ಯಾಕೆ ದುರ್ದೈವ ಅಂದ್ರೆ, ನಮ್ಮಲ್ಲಿ ವಿರೋಧ ಪಕ್ಷನೇ ಸರಿ ಇಲ್ಲ ಅಂತ ಹೇಳಿ ಅನಿಸ್ತಾ ಇರ್ತದೆ. ಯಾಕಂದ್ರೆ ಎಲ್ಲಿವರೆಗೆ ವಿರೋಧ ಪಕ್ಷ ಸರಿಯಾಗಿ ಇರ್ತದ ಅಲ್ಲಿ ಆ ರಾಜ್ಯಗಳಲ್ಲಿ ಆಡಳಿತಗಳು ಸರಿಯಾಗಿ ನಡೀತಾವ. ಇವತ್ತೇನಾಗ್ಯದ ಅಂದ್ರೆ, ನಮ್ಮ ದು ರಾಜ್ಯದ ದುರ್ದೈವ ಏನಾಗ್ಯದ ಅಂದ್ರೆ, ವಿರೋಧ ಪಕ್ಷ ಸಂಪೂರ್ಣವಾಗಿ ವಿಫಲ ಆಗ್ಯದ. ಅಲ್ಲಿ ಯಾರೂ ಸರಿಯಾದಂಥ ಒಂದು ಅಭ್ಯಾಸ ಇಲ್ಲ, ಅವರಿಗೆ ಬಜೆಟ್ ಅನ್ನೋ ಬಗ್ಗೆ ಏನು ಗೊತ್ತಿಲ್ಲ, ಬರೀ ಹಲಾಲ ಝಟಕ ಇಂಥ ಬರೀ ಶಬ್ದಗಳು ವಾಪಸ್ ಕೊಡೋದು, ಬರೀ ಒಂದು ಮುಸ್ಲಿಮ್ರ ಓಲೈಕೆ ಆದಂಥ ಬಜೆಟ್ ಇದೆ ಅಂತ ಹೇಳೋದು, ಇಂಥವು ಏನು ಬೇರೆ ಬಜೆಟ್ ಅಂದ್ರೆ ಅದ್ರ ಬಗ್ಗೆ ಸವಿಸ್ತಾರವಾಗಿ ಯಾವ ಇಲಾಖೆಯಲ್ಲಿ ಒಂದು ಡಾಟಾ ವೈಸ್ ಒಂದು ರೇಷಿಯೋ ಡಾಟಾ ಏನೋ ಒಂದು ಸ್ವಲ್ಪ ಅಭ್ಯಾಸ ಮಾಡಿ ಅದು ಬಜೆಟ್ ಬಗ್ಗೆ ಯಾರೂ ನನಗನ್ಸಾಗ್ತದೆ ಈ ಒಂದು ರಾಜ್ಯದ ಇತಿಹಾಸದಲ್ಲಿ ಇಂಥ ವಿರೋಧ ಪಕ್ಷದ ನಾವು ಈ ಜನ ನೋಡಿದ್ದಿಲ್ಲ. ಇವತ್ತಿನ ದಿವಸ ಏನಾಗಿದೆ ಅಂದ್ರೆ, ಒಬ್ಬನೇ ನೋಡ್ರಿ, ಯಾವ ಒಬ್ಬರೇ ಅದ್ರಾಗ ಅರವತ್ತೈದು ಜನರಲ್ಲಿ ಒಬ್ಬನೇ ಯಾರೊಬ್ಬ ಒಳ್ಳೆ ರೀತಿಯಿಂದ ಒಬ್ಬ ಕ್ವಶನ್ ಕೇಳುವಂಥದ್ದಾಗಲಿ ಅಥವಾ ಏನಾದ್ರು ಒಂದು ಅಭ್ಯಾಸ ಮಾಡಿ ಅದ್ರ ಬಗ್ಗೆ ಬಜೆಟ್ ಬಗ್ಗೆ ಸವಿಸ್ತಾರವಾಗಿ ಏನಾದರೂ ಅಭ್ಯಾಸ ಮಾಡಿದವ ಯಾವ ಒಬ್ಬ ವ್ಯಕ್ತಿ ಆದ್ರೂ ಏನ್ರಿ ಅಲ್ಲಿ ಮಾತಾಡುವಂಥ ಸಂದರ್ಭ ನಮ್ಗೆ ನೋಡ್ಲಿಕ್ಕೆ ಕಾಣ್ತಾ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಬರೀ ಅದು ಹಲಾಲ್ ಬಜೆಟ್ ಅಂತ ಈಗಾಗಲೇ ಎಸ್ ಎಂ ಪಾಟೀಲ್ ಹೇಳಿದಾಗೆ ಹಲಾಲ ಝಟ್ಕಾ ಇಂಥ ಶಬ್ದಗಳು ಬಿಟ್ಟು ಏನೂ ಇಲ್ಲ. ಅದಕ್ಕಾಗಿ ಈ ಭಾರತೀಯ ಜನತಾ ಪಾರ್ಟಿ ಹೆಸರು ಬದಲಾಗಿ ಭಾರತೀಯ ಝಟ್ಕಾ ಪಾರ್ಟಿ ಅಂತ ಹೆಸರು ಇಟ್ಕೋಬೇಕು ಇವತ್ತು. ಯಾಕಂದ್ರೆ ಅವರು ಹಲಾಲ ಝಟ್ಕಾ ಬಿಟ್ರೆ ಬ್ಯಾರೆ ಗುರುತೇ ಆಗತ್ತಿಲ್ಲ ಅವ್ರಿಗೆ ಏನಾದ್ರು. ಅದಕ್ಕೆ ಭಾರತೀಯ ಜನತಾ ಪಾರ್ಟಿ ಅನ್ನೋದಕ್ಕೂ ಭಾರತೀಯ ಝಟ್ಕಾ ಪಾರ್ಟಿ ಅಂತ ಹೆಸರು ಇಟ್ಕೊಂಡ್ರೆ ಭಾಳ ಒಳ್ಳೇದಂತೆ ನನಗೆ ಅನಿಸ್ತಾ ಇರ್ತದೆ. ಅದಕ್ಕಾಗಿ ಇವತ್ತು ಹಲಾಲ್ ಅಂದ್ರೇನು ಗುರ್ತಿಲ್ಲ, ಹರಾಮ್ ಅಂದ್ರೇನು ಗುರ್ತಿಲ್ಲ. ಅದ್ರಲ್ಲಿ ಎರಡು ಇರ್ತಾವ. ಈಗಾಗಲೇ ಎಸ್ ಎಂ ಪಾಟೀಲ್ ಹೇಳಿದಾಗ ಹಲಾಲ್ ಅಂದ್ರೆ ಒಳ್ಳೇದು, ಹರಾಮ್ ಅಂದ್ರೆ ಕೆಟ್ಟದ್ದು. ಇವತ್ತು ಅವರೇ ಸ್ಪಷ್ಟೀಕರಣ ಹೇಳ್ತಾ ಇದ್ದಾರೆ, ಅವ್ರು ಏನ್ ಹೇಳ್ತಾರ ಅನ್ನೋದು ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ನಾಯಕ ಬಿಜೆಪಿ ನಾಯಕರಿಗೆ ನಾವು ಯಾವ ಟೀಕೆ ಮಾಡೋದಾದ್ರೂ ಸಹಿತ ಅದಕ್ಕೆ ಬಹಳ ಅಭ್ಯಾಸ ಮಾಡಿ ಒಳ್ಳೆ ರೀತಿಯಿಂದ ಟೀಕೆ ಮಾಡ್ಬೇಕು ಅಂದ್ರೆ ಅದಕ್ಕೊಂದು ಅರ್ಥ ಬರ್ತದೆ. ಇವತ್ತು ಹಲಾಲ್ ಜಟ ಹಲಾಲ್ ಬಜೆಟ್ ಅಂದ್ಕೂಡಲೇ ಮತ್ತೆ ಹಂಗಾದ್ರೆ ಒಳ್ಳೆ ಬಜೆಟ್ ಅಂತದ ಅರ್ಥ ಅದಕ್ಕೂ. ಹರ ಹಲಾಲ ಹರಾಮ್ ಅದ್ರ ತದ್ವಿರುದ್ಧ ಹಲಾಲ್ ಅಂದ್ರೆ ಒಳ್ಳೇದು, ಹರಾಮ್ ಅಂದ್ರೆ ಕೆಟ್ಟದ್ದು. ಇದು ಎರಡು ಅದ್ರಾಗ ಅರ್ಥ ಅದಾವ. ಈಗ ನಾವು ಇದು ಶಬ್ದ ವಾಪಸ್ಸಲ್ಲ, ಏ ಹರಾಮಿ ಅಂತ ಹೇಳ್ತೇವಲ್ಲ ಕೆಲವೊಬ್ರಿಗೆ, ಅದು ಅದ ಅರ್ಥ. ಅದು ಹರಾಮಿ ಅಂದ್ರೆ ಅದು ಇಲ್ಲಿಗಲ್ಲ ಕೆಟ್ಟ ಶಬ್ದ ಅದು ಹಲ ಹರಾಮ್ ಅಂದ್ರೆ. ಅದು ಹಲಾಲ್ ಅಂದ್ರೆ ಒಳ್ಳೇದು. ಹಂಗಾದ್ರೆ ಹಲಾಲ್ ಬಜೆಟ್ ಐತೆ ಅಂದ್ರೂ ಒಳ್ಳೆ ಬಜೆಟ್ ಅಂತೇಳಿ ಅವರೇ ಪ್ರಶಂಸೆ ಮಾಡ್ತಾ ಇದ್ದಾರೆ ಇವತ್ತು ದಿವಸ. ಅದಕ್ಕಾಗಿ ಅವರಿಗೆ ಆ ಶಬ್ದಗಳು ಅರ್ಥನೇ ಮೊದಲು ಗುರ್ತಾಗ್ತಾ ಇಲ್ಲ. ವಿರೋಧ ಪಕ್ಷ ನಾಯಕನು ಅಂತದೇ ಗಂಡು ಬಿದ್ದಾನ. ಎಲ್ಲ ಶಾಸಕ ನಮ್ಮ ಬಿಜಾಪುರದ ಅಂತೂ ಅವನದು ಏನು ಹುಚ್ಚರಿಕಾಯಿ ಕಲ್ ಕೊಟ್ಟಂಗದು. ಏನು ಒಂದು ಅವನಿಗೆ ಒಂದು ಡಾಟಾ ಗುರ್ತಿಲ್ಲ, ಒಂದು ಅಭ್ಯಾಸ ಗುರ್ತಿಲ್ಲ, ಬಜೆಟ್ ಗುರ್ತಿಲ್ಲ, ಬರೇ ಏನದಂದ್ರೆ ಮಾನಸಿಕ ಅವ್ನು ಏನಾಗ್ಯದ ಗುರ್ತಿಲ್ಲ. ಒಟ್ಟೆ ಟೋಟಲಿ ಒಟ್ಟ ಬರೇ ಮುಸಲ್ಮಾನ ಬಗ್ಗೆ ಬರೀ ಬಜೆಟ್ ಬಂದ್ರು ಅದೇ ಮಾತಾಡೋದು, ಯಾವುದೇ ಏನು ಏನು ವಿಷಯ ಬಂದ್ರು ಬರೀ ಮುಸ್ಲಿಮರ ವಿರೋಧಿ ಮಾತು ಮಾತಾಡೋದು, ಮುಸ್ಲಿಮರ ಓಲೈಕೆ ಆದಂತ ಇದು ಬಜೆಟ್ ಐತೆ ಅಂತ ಹೇಳೋದು. ಪ್ರತಿಯೊಂದು ಶಬ್ದದಲ್ಲಿ ಏನದು ಇವತ್ತು ಈಗ ಎಕ್ಸಾಂಪಲ್ ಹೇಳಿದಾಗೆ ಸಂ ಟೋಟಲ್ ಬಜೆಟ್ನಲ್ಲಿ ಇಡೀ ಅಲ್ಪಸಂಖ್ಯಾತರಿಗೆ ಕೊಟ್ಟಿದ್ದೇ ಒಂದು ಪರ್ಸೆಂಟ್ ಬಜೆಟ್. ಇದು ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ ಕೂಡ ಒನ್ ಪರ್ಸೆಂಟೇ ಕೊಟ್ಟಿದ್ದು ಅಲ್ಪಸಂಖ್ಯಾತರಿಗೆ. ಅದ್ರಾಗ ಈಗ ಜೈನರಿಗೆ ಕೊಡಬೇಕು, ಸಿಖ್ಖರಿಗೆ ಕೊಡ್ಬೇಕು, ಪ್ರತ್ಯೇಕವಾಗಿ ಅಲ್ಪಸಂಖ್ಯಾತ ಇಲಾಖೆಯಿಂದ ಬೌದ್ಧರಿಗೆ ಕೊಡಬೇಕು, ಎಲ್ಲರಿಗೂ ಕೊಟ್ಟೆ ಕೊಡ್ತಾರ. ಮತ್ತು ಇವತ್ತು ಇವರು ಜೈನ್ ಇದು ಸಪ್ರೇಟ್ ನಿಗಮ ಮಾಡ್ರಿ, ಅದು ಮಾಡ್ರಿ, ಈಗಾಗಲೇ ಸರ್ಕಾರ ಅದಕ್ಕೆ ಇದು ಕೊಟ್ಟಿದ್ದ ಮಾಡ್ತೈತೆ. ಆದ್ರೂ ಇವರು ಬಿಜೆಪಿ ಸರ್ಕಾರ ಇದ್ದಾಗ ಯಾಕೆ ಜೈನರ ಬಗ್ಗೆ, ಬೌದ್ಧರ ಬಗ್ಗೆ, ಕ್ರಿಶ್ಚಿಯನ್ ಬಗ್ಗೆ ಯಾಕೆ ಕಾಳಜಿ ತಗೊಂಡಿಲ್ಲ? ಇವತ್ತು ಬರೀ ಕಾಂಗ್ರೆಸ್ ಸರ್ಕಾರ ಬಂದಾಗ ಬರೀ ವಿರೋಧ ಮಾಡೋದಂದ್ರೆ ಒಂದಕ್ಕೆ ಅದಕ್ಕೆ ಒಂದು ಇದು ಬೇಕಲ್ಲ, ಏನಾದ್ರು ಒಂದು ಅದಕ್ಕೆ ಅರ್ಥ ಬೇಕಾಗ್ತದ, ಒಂದು ಏನಾರು ಅಭ್ಯಾಸ ಮಾಡಬೇಕು. ಎಷ್ಟು ಟೋಟಲ್ ಎಲ್ಲಿ ಈಗ ನ್ಯೂನತೆಗಳು ಈ ಬಜೆಟ್ನಲ್ಲಿ ನ್ಯೂನತೆಗಳು ಎಲ್ಲಿ ಅದಾವ, ಸಾರ್ವಜನಿಕರಿಗೆ ರೈತರಿಗೆ ಅನ್ಯಾಯ ಆಗ್ಯದೋ, ಏನು ಮಹಿಳೆಯರಿಗೆ ಅನ್ಯಾಯ ಆಗ್ಯದೋ, ಏನು ಶಿಕ್ಷಣದಲ್ಲಿ ರಂಗದಲ್ಲಿ ಅನ್ಯಾಯ ಆಗ್ಯದೋ, ಅಥವಾ ಇನ್ನಿತರ ಕ್ಷೇತ್ರಗಳಲ್ಲಿ ಏನಾದರೂ ಅನ್ಯಾಯ ಆಗ್ಯದೋ, ಅದು ಎಲ್ಲ ಕಂಡು ಹಿಡಿದು ಬಿಟ್ಟು ಬರೀ ಹರಾಮ, ಹಲಾಲ, ಜಟಕ ಇವು ಶಬ್ದ ಬಿಟ್ರೆ ಬೇರೆ ಅವ್ರಿಗೆ ಏನು ಗುರ್ತೇ ಇಲ್ಲ ಬರೇ. ಅದಕ್ಕಾಗಿ ಇದು ನಮ್ಮ ರಾಜ್ಯದ ವಿರೋಧ ಪಕ್ಷ ಈ ರೀತಿ ಒಂದು ಸಂಪೂರ್ಣ ವಿಫಲ ಆದಂತಹ ಒಂದು ವಿರೋಧ ಪಕ್ಷದಲ್ಲಿ ಏನು ಬಿಜೆಪಿದವರು ಮತ್ತು ಜೆ ಡಿ ಎಸ್ ಕೂತಿದ್ದಾರಲ್ಲ, ಅಲ್ಲಿ ಎಲ್ಲರೂ ಯಾರೂ ಅಭ್ಯಾಸ ಮಾಡಲಾರ್ದವರು, ಯಾರೂ ಒಂದು ಯೋಗ್ಯತೆ ಇರ್ಲಾರ್ದವರು ಅಂತ ವಿರೋಧ ಪಕ್ಷದಲ್ಲಿ ಕೂತಾಗ ಈ ರಾಜ್ಯದ ದುರ್ದೈವ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು.
ಯಾರು ಏನು ಕೇಳ್ತಾರೆ?